ಅವಶ್ಯಕತೆ ಇದ್ರೆ ಅಂತ. ಸೊ ಪ್ರಮುಖವಾಗಿ ಒಂದು ನೀವು ಹೇಳಿದ್ರಿ ಕೇಂದ್ರದಿಂದ ಸೂಚನೆ, ಸೊ ಅದ್ರ ಜೊತೆಗೆ ಈಗ ಇಲ್ಲಿ ವಿಮಾನ ನಿಲ್ದಾಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಕಾಂಗ್ರೆಸ್ನವರಲ್ಲಿ ಎಲ್ಲಿ ತರಬೇಕು ಅನ್ನುವಂತಹ ವಿಚಾರದ ಬಗ್ಗೆ ಚರ್ಚೆ ಆಗ್ತಾ ಇದ್ರು ಕೂಡ, ಆದ್ರೆ ನೀವ್ ಹೇಳಿದ ವಿಚಾರವಾಗಿ ಅವರು ಕೆಲವೊಂದಷ್ಟು ಕ್ವಶನ್ಸ್ ಗಳನ್ನ ಮಾಡಿದ್ರು. ಸೊ ಅದಕ್ಕೆ ಏನ್ ಹೇಳ್ತೀರಾ?
ನೋಡಿ, ಈಗ ಪ್ರತಿಯೊಂದಕ್ಕೂ ಅದರದೇ ಆದ ಒಂದು ಚೌಕಟ್ಟಿನಲ್ಲಿ, ಅದರದ್ದೇ ಆದ ಕಾನೂನು ವ್ಯವಸ್ಥೆಯಲ್ಲಿ ಇಲ್ಲಿ ಏನೇ ಆಗಿದ್ರು, ಈಗ ಒಂದು ಒಂದೆಡೆಯಲ್ಲಿ ಹಾರೋಹಳ್ಳಿಯಲ್ಲಿ ಆಗಬೇಕಾದ್ರೂ ಅದರದ್ದೇ ಆದ ಚೌಕಟ್ಟಿನಲ್ಲಿ ಅದರದ್ದೇ ಆದ ಕಾನೂನು ವ್ಯವಸ್ಥೆಯಲ್ಲಿ ಮಾಡಬೇಕಾಗತ್ತೆ.
ಹ್ಮ್ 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 ಎಸ್
ತುಮಕೂರ ಸಮೀಪದಲ್ಲಿ ಏನು ನೆಲಮಂಗಲ ಸೊಲ್ ಸೊಲ್ಲೂರು ಅಂತೇಳಿ ಇದೆಯಲ್ಲ, ಅಲ್ಲಾಗಬೇಕಾದ್ರೂ ಒಂದಷ್ಟು ಕಾನೂನು ಚೌಕಟ್ಟಿನಲ್ಲಿ ಮಾಡಬೇಕಾಗತ್ತೆ ಏರ್ಪೋರ್ಟ್.
ಹ್ಮ್ ಹ್ಮ್ ಹ್ಮ್
ನೋಡಿ, ಒಂದು ಏನು ಅಂತೇಳಿ ಏನು ಹೇಳಿ ಇಷ್ಟಪಡ್ತೀನಿ ಅಂತಂದರೆ, ಇವರಿಬ್ಬರ ಒಂದು ಜಗಳದಲ್ಲಿ ಆ ಏರ್ಪೋರ್ಟ್ ಆಗತ್ತೋ ಇಲ್ಲೋ ಅಂತ ಡೌಟ್ ಇದೆ.
ಹ್ಮ್ ಹ್ಮ್ ಓಕೆ ಹ್ಮ್ ಹ್ಮ್
ಯಾಕೆ ಅಂತ ಹೇಳಿದ್ರೆ ಅದು ಇನ್ನೂ ಡಿ ಪಿ ಆರ್ ಆಗಿಲ್ಲ.
ಹ್ಮ್
ಆಮೇಲೆ ಮತ್ತೊಂದೇನು ಅಂತ ಹೇಳಿದ್ರೆ, ಅಲ್ಲಿ ಹೆಚ್ಚುವರಿ ಜಮೀನನ್ನು ಬೇಕಾದ ಸಂದರ್ಭದಲ್ಲಿ ರೈತರಿಗೆ ಸರಿಯಾದ ಪರಿಹಾರವನ್ನು ಕೊಟ್ಟು ತಗೊಳ್ಬೇಕಾ ಅವಶ್ಯಕತೆ ಇರುತ್ತೆ.
ಹ್ಮ್ ಓಕೆ
ಅಂದ್ರೆ ಅದನ್ನು ಯಾವ ರೀತಿ ನೀವು ಫಾಲೋಅಪ್ ಮಾಡ್ತಾ ಇದ್ದೀರಾ?
ಹ್ಮ್
ಸುಮ್ಮನೆ ನಾವು ಏರ್ಪೋರ್ಟ್ ಮಾಡ್ತೀವಿ, ನಾವು ಡೆವಲಪ್ಮೆಂಟ್ ಮಾಡ್ತೀವಿ ಅಂತ ಹೇಳಿ ನಂತರದಲ್ಲಿ ಈಗ ನೋಡಿ, ಹಿಂದೆಲ್ಲ ಡಿ ಕೆ ಶಿವಕುಮಾರ್ ಅವ್ರು ಮೇಕೆದಾಟು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಮೇಕೆದಾಟುವಿನ ಈ ವಿಚಾರವಾಗಿ ಇವಾಗ ಮಾತನ್ನೇ ಮಾತನ್ನೇ ನಿಲ್ಲಿಸ್ಬಿಟ್ರು, ಮಾತೇ ಆಡ್ತಾ ಇಲ್ಲ.
ಹ್ಮ್ ಹ್ಮ್ ಓಕೆ ಹ್ಮ್
ಹಿಂದೆಲ್ಲ ಮೇಕೆದಾಟು ಮಾಡ್ತೀವಿ ನಾವು, ಏನು ಪಾದಯಾತ್ರೆ ಮಾಡಿದ್ರಲ್ವಾ,
ಎಸ್
ಅಲ್ಲಲ್ಲ, ಪಾದಯಾತ್ರೆ ನಾವು ಮಾಡಿ ನಮ್ಮ ಕಡೆಯಿಂದ ಒಂದು ಟೆಕ್ನಿಕಲ್ ಫೀಸಿಬಿಲಿಟಿ ರಿಪೋರ್ಟ್ ಕೊಟ್ಟು ನಾವು ಡಿ ಪಿ ಆರ್ ಅನ್ನ ನಿಮಗೆ ಕೊಟ್ಟಿದೀವಿ.
ಎಲ್ಲಿ ಮೇಕೆದಾಟು ಈಗ ಎಲ್ಲಿದೆ ಹೇಳಿ ನೋಡಿ. ಅದು ಓನ್ಲಿ ಏನು ಅಂತಂದ್ರೆ ಕಾಂಗ್ರೆಸ್ನವರ
ಕೇಂದ್ರದಲ್ಲಿ ನೀವು ಕೇಂದ್ರದಲ್ಲಿ
ಹ್ಮ್ ಹ್ಮ್
ಒಂದು ಚಾಳಿ ಏನು ಅಂತಂದ್ರೆ, ಒಂದೇ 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 ಸತಿ
ನೀವು ಹಾಗಿದ್ರೆ ತಗೊಂಬನ್ನಿ, ನೀವು ಸ್ಯಾಂಕ್ಷನ್ ಮಾಡಿ, ನೀವು ಸ್ಯಾಂಕ್ಷನ್ ಮಾಡಿ, it is subject, ನೀವು ಮಾಡಿ, ಹಾಗಿದ್ರೆ ಮಾಡಿ ನೀವು.
ಅದೇ ಅದನ್ನೇ ಮಾಡಿ ನೋಡಿ. ಅವರು ಯಾವುದೇ ನೀವು ಅಭಿವೃದ್ಧಿ ವಿಚಾರವಾಗಿ ಮಾತಾಡ್ತಾರೆ, ಓನ್ಲಿ ಲೇಖಿ ಒಳಗಿರುತ್ತೆ ಬಿಟ್ರೆ ಯಾವುದೇ ಹಂತದ ತಾರ್ಕಿಕ ಹಂತಕ್ಕೆ ತಗೊಂಡು ಹೋಗೋ ಯಾವುದೇ ಕೆಲಸಗಳು ಆಗಲ್ಲ.
ಹ್ಮ್ ಓಕೆ
ಯಾಕೆ ಅಂತ ಹೇಳಿದ್ರೆ ಹಿಂದೆಲ್ಲ ನೀವು ನೋಡಿರ್ಬೋದು, ಈಗ ಅಂಡರ್ ಪಾಸ್ ಟನಲ್ ಮಾಡ್ತೀವಿ ಅಂತೇಳಿ ಹೇಳಿದ್ರು.
ಹ್ಮ್ ಹ್ಮ್
ಆ ಡಿ ಪಿ ಆರ್ ಯಾವುದೋ ಬೇರೆ ದೇಶದ್ದು ಕಾಪಿ ಪೇಸ್ಟ್ ಮಾಡ್ಬಿಟ್ಟು ನಿಮ್ಮ ಮಾಧ್ಯಮದಲ್ಲೇ ಬಂದಿದೆ ಸಾಕಷ್ಟು.
ಸರ್, ಅದು ಮುಂಬೈದು ಬೀಚ್ ಪಕ್ಕದಲ್ಲಿರೋ ಡಿ ಪಿ ಆರ್ ರೆಡಿ ಮಾಡಿ ಕೊಟ್ಟಿರೋದು ಆರು ಸಾವಿರ ಕೋಟಿ ಹದಿನಾರು ಸಾವಿರ ಕೋಟಿ ಕೊಟ್ಟವ್ರೆ.
ಹಾ ನೋಡಿ, ಅದೇ ನೋಡಿ
ಓಕೆ
ಅಲ್ಲಲ್ಲ, ಅದನ್ನ ನಾವ್ ಲೀಕ್ ಮಾಡಿಲ್ಲ ಆಯ್ತಾ?
ನೋಡಿ ಇದರಲ್ಲಿ ಏನು ಗೊತ್ತಾ, ಇದರಲ್ಲಿ ಇದರಲ್ಲಿ ಅಷ್ಟೇ ನಾನು
ಮಾಧ್ಯಮಕ್ಕೆ ಸಿಕ್ಕಿರೋದನ್ನ ಸರ್ಕಾರ
ಬೀ ಅಲ್ಲ,
ಮೇಲ್ನೋಟಕ್ಕೆ
ಕೊಟ್ಟಿದೆ ಅಂತ ಹೇಳಕ್ ಬರ್ಬೇಡಿ ನೀವು.
ಬೀಚ್ ಪಕ್ಕದಲ್ಲಿರೋ ರಿಪೋರ್ಟ್
ನೋಡಿ ನೋಡಿ
ಸರ್ಕಾರ ಕೊಟ್ಟಿದೆ ಅಂತ ನೀವ್ ಹೇಳಕ್ ಬರ್ಬೇಡಿ
ಕೊಟ್ಬಿಟ್ಟಿದ್ದೀರಾ.
ಮೇಲ್ನೋಟಕ್ಕೆ ಇದು
ಆಯ್ತಾ?
ಮುಂಬೈ ರಿಪೋರ್ಟ್ ಅದು,
ಜನರಲ್ಲಿ ಇಲ್ಲ
ಸರ್ಕಾರ ಕೊಟ್ಟಿದೆ ಅಂತ ಹೇಳಕ್ ಬರ್ತೀರಿ, ಇರೋದೇ
ಓಕೆ
ಇಲ್ಲ ಇಲ್ಲ ಒಂದೇ ಸೆಕೆಂಡ್, ಇದು
ಚೆನ್ನಾಗಿದೆ. ನಾವ್ ಅಫಿಷಿಯಲ್ ಆಗಿ ರಿಲೀಸ್
ಮುಂಬೈ ಬೀಚ್
ಜನರಲ್ ಇಲ್ಲ ಇಲ್ಲ
ಮಾಡಿದೀವ, ನಾವ್ ಅಫಿಷಿಯಲ್
ರೋಡ್ ಪಕ್ಕದಲ್ಲಿರೋ
ಒಂದ್
ಆಗಿ ರಿಲೀಸ್ ಮಾಡಿದೀವ?
ರಿಪೋರ್ಟ್ ತಗೊಂಡ್ ಕೊಟ್ಬಿಟ್ಟಿದ್ದೀರಾ.
ಇಲ್ಲ ಇಲ್ಲ ಒಂದೇ ಒಂದೇ
ಅಲ್ಲ ಶರತ್,
ಓಕೆ ಓಕೆ ಅಲ್ಲ, ಅವ್ರು
ನಾನು ಹೇಳಿ ನಾನು ಅದನ್ನ
ನೀವು ಅಫಿಷಿಯಲ್ ಆಗಿ ರಿಲೀಸ್ ಮಾಡಿದೀರಾ?
ಕ್ಲಿಯರ್ ಮಾಡ್ಬಿಡ್ಲಿ, ಕ್ಲಿಯರ್ ಮಾಡ್ಬಿಡ್ಲಿ ಮೇಡಮ್.
ಕ್ಲಿಯರ್ ಮಾಡ್ತೀನಿ,
ನಿಮ್ಮ ಹತ್ರಕ್ಕೆ
ಸರ್ಕಾರದಿಂದ ಅಫಿಷಿಯಲ್ ಆಗಿ
ನಾ ಕ್ಲಿಯರ್
ಬರ್ತೀನಿ ನೆಕ್ಸ್ಟ್.
ರಿಲೀಸ್ ಆಗಿದ್ರೆ ಅದ್ರ
ಮಾಡ್ತೀನಿ ಮಾಡ್ತೀನಿ
ಅಲ್ಲ, ಕ್ಲಿಯರ್
ಬಗ್ಗೆ ಮಾತಾಡಿ.
ಮೇಡಮ್.
ಮಾಡಿ ನೆಕ್ಸ್ಟ್ ನಿಮ್ಮ ಹತ್ರಕ್ಕೆ
ಇಲ್ಲ ಇಲ್ಲ
ಅಫಿಷಿಯಲ್ ಆಗಿ ರಿಲೀಸ್
ಬರ್ತೇನೆ.
ಒಂದೇ ಸೆಕೆಂಡು.
ಆಗದೆ ಇರುವಂತ ವಿಚಾರಗಳನ್ನ ನೀವ್ ಯಾಕೆ ಪ್ರಸ್ತಾಪ
ಎಸ್
ಇಲ್ಲಿ ಮೇಲ್ನೋಟಕ್ಕೆ ಯಾವ ರೀತಿ ಭಾಸವಾಗ್ತಾ ಇದೆ ಅಂತಂದ್ರೆ, ಜನರ ಮಧ್ಯದಲ್ಲಿ ಚರ್ಚೆ ಆಗ್ತಾ ಇರೋದನ್ನ ನಾನು ನಿಮ್ಮಲ್ಲಿ ಹೇಳ್ತಾ ಇದ್ದೀನಿ.
ಮಾಡ್ತೀರಿ?
ಓಕೆ
ಇಲ್ಲಿ ಕಾಂಗ್ರೆಸ್ನವರು ಯಾವುದೇ ರೀತಿಯಾಗಿ ಅಭಿವೃದ್ಧಿ ವಿಚಾರದಲ್ಲಿ ಇದು ಮಾಡಲ್ಲ. ಆಮೇಲೆ ನಂತರದಲ್ಲಿ ಏನ್ ಮಾಡ್ತಾರೆ, ಸೆಂಟ್ರಲ್ ಗೌರ್ಮೆಂಟ್ಗೆ ಬೆಟ್ ತೋರಿಸಿ ಅವರು ಅದು ಕೊಟ್ಟಿಲ್ಲ, ಇದು ಕೊಟ್ಟಿಲ್ಲ, ಅನುದಾನ ಕೊಟ್ಟಿಲ್ಲ ಅಂತೇಳಿ ಬೆಟ್ ಮಾಡಿ ತೋರಿಸಿ ಇವರ ಏನು ಭ್ರಷ್ಟಾಚಾರವನ್ನ ಮುಚ್ಚಲಿಕ್ಕೋಸ್ಕರ ಈ ಡೈವರ್ಸ್ ಟ್ಯಾಕ್ಟಿಕ್ಸ್ ಅನ್ನ ಮಾಡ್ತಾ ಇದ್ದಾರೆ ಅಷ್ಟೇ.
ಹ್ಮ್ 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 ಓಕೆ ಹ್ಮ್
ಬಿಟ್ರೆ ಇಲ್ಲಿ ಯಾವುದೇ ರೀತಿಯಾಗಿ ಅವರಿಗೆ ತುಮಕೂರಲ್ಲಿ ಮಾಡ್ಲಿಕ್ಕೂ ಇಷ್ಟ ಇಲ್ಲ. ಇಲ್ಲಿ ಏನು ಬಿಡದಿ ಹತ್ರ ಆಗಿರ್ಬೋದು, ಹಾರೋಹಳ್ಳಿ ಹತ್ರ ಆಗಿರ್ಬೋದು, ಅಲ್ಲಿ ಎಲ್ಲೂ ಏರ್ಪೋರ್ಟೇ ಆಗಲ್ಲ.
ಹ್ಮ್
ಅಲ್ಲ ಅಲ್ಲ, ನಮ್ ಸರ್ಕಾರ ಇದ್ದಾಗ
ಸುಮ್ಮನೆ ಇವರು ಲೇಖಿ ಒಳಗೆ ಒಂದಷ್ಟು
ಹ್ಮ್ ಹ್ಮ್ ಹ್ಮ್
ಅವ್ರು ಹೇಳ್ತಾ ಇದಾರಲ್ಲ ಇಷ್ಟ ಇಲ್ಲ
ಹಣವನ್ನ ಹೊಡಿಲಿಕ್ಕೆ,
ಹ್ಮ್
ಅಂತ, ನಾವು
ಲಪಟಾಯಿಸ್ಲಿಕ್ಕೆ.
ಹಾಕ್ಲಿಕ್ಕೋಸ್ಕರ,
ಪ್ರಸ್ತಾಪ ಆದ್ರೂ
ಓಕೆ
ರೈತರ ಜಮೀನನ್ನ ಒಳಗೆ ಹಾಕ್ಲಿಕ್ಕೋಸ್ಕರ ಇದನ್ನ
ಮಾಡಿ, ಡಿ ಪಿ ಆರ್ ರೆಡಿ ಮಾಡಿ ಒಂದ್
ಓಕೆ
ಈ ಈ- ಇದನ್ನ ಸ್ಟ್ಯಾಟಿಸ್ಟಿಕ್ಸ್ ಯೂಸ್ ಮಾಡ್ತಾ ಇದ್ದಾರೆ ಬಿಟ್ರೆ
ಹೆಜ್ಜೆಯನ್ನಾದ್ರೂ ಇಡ್ತೀವಿ. ಮೂರುವರೆ ವರ್ಷ ಇದ್ರಲ್ಲ ಇವರು, ಮೂರುವರೆ ವರ್ಷ
ಓಕೆ
ಎಲ್ಲಿ ಮೇಕೆದಾಟು ಎಲ್ಲಿ ಮೇಡಮ್?
ಇದ್ರಲ್ಲ, ಒಂದೇ ಒಂದು
ಮಾ ಮುಗಿಸ್ಬಿಡ್ಲಿ ಮುಗಿಸ್ಬಿಡ್ಲಿ, ಬರ್ತೀನಿ
ಮೇಕೆದಾಟು
ಮೂರುವರೆ ವರ್ಷ ಇದ್ರಲ್ಲ,
ನಿಮ್ಮ ಹತ್ರ ಬರ್ತೀನಿ,
ಎಲ್ಲಿದೆ? ನಿಮ್ಮ
ಒಂದೇ
ಪ್ರತಿಯೊಂದಕ್ಕೂ ಉತ್ತರ
ಮೇಕೆದಾಟು
ಒಂದು
ಕೊಡ್ರಂತೆ.
ಇದೆಯಲ್ಲ,
ಒಂದೇ ಒಂದು
ಇನ್ ಒಂದ್ ನಿಮಿಷ ಇದೆ, ಮುಗಿಸ್ಬಿಡ್ಲಿ.
ಎಲ್ಲಿಗೋಯ್ತದು?
ಪ್ರಸ್ತಾವನೆ ತೆಗೆದ್ರು ಅಂತ ಹೇಳಿ,
ಅಲ್ಲ, ಒಂದೇ ಸೆಕೆಂಡ್, ನಿಮ್ಮ
ಬ್ರೇಕ್ ತಗೊಂಡು ಮತ್ತೆ ನಿಮ್ಮ ಹತ್ರ ಬರ್ತೀನಂತೆ.
ಒಂದೇ ಒಂದು ಪ್ರ
ಎಸ್ ಎಸ್ ಕಂಟಿನ್ಯೂ.
ಮೇಕೆದಾಟು ಎಲ್ಲಿ ಇಲ್ಲ?
ಹಾ
ಇವತ್ತಿನ ದಿವಸ ಮಾಯ ಆಗಿದೆ ಮೇಕೆದಾಟು.
ಯಡಿಯೂರಪ್ಪನವರು ಪಟ್ಟು ಹಿಡಿದು
ಓಕೆ,
ಮೇಕೆದಾಟಿನ ಬಗ್ಗೆ ನಾವು ಸರ್ಕಾರ ಬಂದ ತಕ್ಷಣ ಮೇಕೆದಾಟು ಅಭಿವೃದ್ಧಿ
ಯಡಿಯೂರಪ್ಪನವರು ಪಟ್ಟು ಹಿಡಿದು ಶಿವಮೊಗ್ಗದಲ್ಲಿ ಏರ್ಪೋರ್ಟ್
ಬರ್ತೀನಂತೆ ಮ್ಯಾಮ್, ನೆಕ್ಸ್ಟ್ ನೆಕ್ಸ್ಟ್
ಮಾಡ್ತೀವಿ,
ತಂದಿದ್ರೆ
ಬರ್ತೇನೆ,
ಮೇಕೆದಾಟು ಮಾಡ್ತೀವಿ ಅಂತ
ಆಯ್ತಾ?
ನೆಕ್ಸ್ಟ್ ಬರ್ತೇನೆ.
ಹೇಳಿದ್ರಲ್ಲ, ಎಲ್ಲೋಯ್ತು ಮೇಕೆದಾಟು?
ಉಡಾನ್ ಯೋಜನೆಯಲ್ಲಿ ಕೆಲ್ಸಕ್ ಬರ್ದೇ
ಓಕೆ ಓಕೆ ಸರ್,
ಆ
ಇರುವಂತಹ ಸೃಷ್ಟಿ ಮಾಡಿದ್ದು ಬಿಟ್ರೆ
ಓಕೆ ಬ್ರೇಕ್ ತಗೊಂಡು ವಾಪಸ್ ಬರೋಣಂತೆ ಸರ್. ಶರತ್ ಸರ್, ಒಂದು ಬ್ರೇಕ್ ತಗೊಂಡು.
ಕೆಲ್ಸಕ್ಕೆ ಬರದೆ
ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ
ಓಕೆ ಓಕೆ, ಒಂದು ಬ್ರೇಕ್ ತಗೋಣ, ಒಂದು ಬ್ರೇಕ್
ನೀವು
ಬಗ್ಗೆ ಅವರು ಗಮನ
ತಗೋಣ, ಒಂದು ಬ್ರೇಕ್ ತಗೊಂಡು ವಾಪಸ್ ಬರೋಣ.
ಸ್ಟ್ಯಾಟಿಸ್ಟಿಕ್ಸ್ ಹೇಳ್ಬಿಡಿ.
ನೀವು ಹೇಳ್ಬಿಡಿ,
ಎಷ್ಟ್ ನೋಡಿ, ನಮ್ ಕಾಂಗ್ರೆಸ್
ಹರಿಸಿದ್ರು ಅನ್ನೋದನ್ನ ಹೇಳಿ.
ನೀವು
ನಾಯಕರಿಗೆ
ಟರ್ಮಿನಲ್ ಟೂ ಆಗಿದ್ದು
ಬಂದಾಗಿಂದ ಅಭಿವೃದ್ಧಿ ಏನ್
ಎಷ್ಟು ಡೊಮೆಸ್ಟಿಕ್
ಕೂಡ
ಮಾಡಿದಿರ ಹೇಳ್ಬಿಡಿ ನೋಡೋಣ.
ಏರ್ಪೋರ್ಟ್ ಇದೆ ಅಂತ ಗೊತ್ತಿಲ್ಲ,
ಟರ್ಮಿನಲ್ ಟೂ ಆಗಿದ್ದು ಕೂಡ
ಓಕೆ ಸರ್, ಕಂಟಿನ್ಯೂ ಮಾಡೋಣ ಮೇಡಮ್, ಕಂಟಿನ್ಯೂ
ಎಷ್ಟು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇದೆ ಅಂತ
ಟರ್ಮಿನಲ್ ಟೂ
ಮಾಡೋಣ
ಗೊತ್ತಿಲ್ಲ.
ನೋಡಿ.
ಆಗಿದ್ದು ಕೂಡ
ಮೇಡಮ್, ಕಂಟಿನ್ಯೂ ಮಾಡೋಣ ಸರ್, ಕಂಟಿನ್ಯೂ
ನೀವು ಹೇಳಿ ಆಯ್ತು, ಜನಕ್ಕೆ
ಟರ್ಮಿನಲ್ ಟೂ ಆಗಿದ್ದು
ಮಾಡೋಣ.
ಹೇಳ್ಬಿಡಿ ಎಷ್ಟು ಏರ್ಪೋರ್ಟ್ ಇದೆ ಹೇಳಿ, ಎಷ್ಟು ಏರ್ಪೋರ್ಟ್ಸ್ ಇದೆ ಹೇಳಿ.
ಕೂಡ ಸಿದ್ದರಾಮಯ್ಯನವರು ಮುಂದುವರಿಯುತ್ತೆ, ಒಂದು ಸ್ಮಾಲ್ ಬ್ರೇಕ್.